ಧರ್ಮಸ್ಥಳಕ್ಕೆ ಸ್ಟ್ರೈಟ್ ಆಗಿ ಬರೋದಾಯ್ತು ಅಂತಂದ್ರೆ ಎ ಗುಡ್ ನ್ಯೂಸ್ ಇಸ್ ವೇಟಿಂಗ್ ಫಾರ್ ಯು ಆಲ್ ಯಾವ ಬಂಗ್ಲೆ ಗುಡ್ಡವನ್ನ ಕಂಪ್ಲೇನೆಂಟು ಎಸ್ ಐ ಟಿ ತೋರಿಸಲೇ ಇರ್ಲಿಲ್ಲ ಆ ಬಂಗ್ಲೆ ಗುಡ್ಡವನ್ನ ಸೌಜನ್ಯಳ ಮಾವ ವಿಠಲ್ ಗೌಡ ನೋಡಿ ಕರ್ಮ ಅನ್ನೋದು ಬಿಡೋದೇ ಇಲ್ಲ ಯಾರ್ಯಾರು ಸತ್ತಿದ್ದಾರೆ ಅವರ ಅವರ ಕರ್ಮ ಅವರ ಶಾಪ ಎಸ್ ಐ ಟಿಯನ್ನ ಯಾವ ಜಾಗಕ್ಕೆ ಎಸ್ ಐ ಟಿ ಹೋಗಬಾರ್ದು ಅಂತ ಇತ್ತು ಆ ಜಾಗಕ್ಕೆ ವಿಠಲ್ ಗೌಡನ ಮುಖಾಂತರ ಕರೆದ್ಕೊಂಡು ಹೋಗಿದ್ದೆ ನಾವು ಇಟ್ಸ್ ಆನ್ ರೆಕಾರ್ಡ್ ಎಸ್ ಐ ಟಿ ಅವರು ಖುದ್ದು ನೂರಾರು ಪಳವಳಿಕೆಗಳನ್ನ ಗುಡ್ಡದಲ್ಲಿ ನೋಡಿದ್ದಾರೆ ಈಗ ಎಸ್ ಐ ಟಿ ಮುಖ್ಯಸ್ಥ ಮಹಂತಿ ಆ ಗುಡ್ಡವನ್ನ ಸೀಸ್ ಮಾಡಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳುವು ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್ ನ್ಯೂಡ್ ಸ್ಟಿಲ್ ಅಫಿಷಿಯಲ್ ಆಗಿಲ್ಲ ನಮಗೆ ಬಿಕಾಸ್ ವಿ ಆರ್ ಮಾನಿಟರಿಂಗ್ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ಎಸ್ ಐ ಟಿ ಅನ್ನ ಎಸ್ ಐ ಟಿ ಅನ್ನ ಕಾನೂನಾತ್ಮಕವಾಗಿ ಸರ್ಕಾರದ ಮುಖಾಂತರ ಎಸ್ ಐ ಟಿ ಅನ್ನ ನಾವು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ ನಮಗೂ ಕೂಡ ಸಾಕಷ್ಟು ಇನ್ಫಾರ್ಮರ್ಸ್ ಸಾಕಷ್ಟು ಇದು ಸಿಟಿವಿಗಳು ನಮ್ಮ ಪರವಾಗಿ ಎಸ್ ಐ ಟಿ ಅನ್ನ ವಾಚ್ ಮಾಡ್ತಾ ಇದೆ ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ ಮೊಹಂತಿ ಇವತ್ತು ಬೆಳ್ತಂಗಡಿಗೆ ಭೇಟಿ ಕೊಟ್ಟಿದ್ದಾರೆ ಎಕ್ಸುಮೇಷನ್ ಕಾರ್ಯ ಬಂಗ್ಲೆಗುಡ್ಡದಲ್ಲಿ ಆಗುತ್ತೆ ಅನ್ನೋ ಎಲ್ಲ ವಿಶ್ವಾಸ ನಮಗೆ ಸಿಕ್ಕಿದೆ ಹಾಗಾಗಿ ಬಂಗ್ಲೆಗುಡ್ಡವನ್ನ ಎಸ್ ಐ ಟಿ ನಾನು ಇದನ್ನ ಹೇಳಿದ್ದೆ ಆ ಟೋಲ್ಡ್ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಮತ್ತೆ ಎಸ್ ಐ ಟಿಗೆ ಹೇಳಿದ್ದೆ ಗುಡ್ಡನ ಸೀಸ್ ಮಾಡಬೇಕು ಅಂತ ಮಾಡಿದ್ದಾರೆ ಗುಡ್ಡ ಸೀಸ್ ಆಗಿದೆ ಪೊಲೀಸರು ಇದನ್ನ ದ್ಯಾವ್ ಸೀಸ್ಡ್ ನೋ ಮ್ಯಾನ್ ಎಂಟ್ರಿ ಯಾರೂ ಕೂಡ ಅದಕ್ಕೆ ಪ್ರವೇಶ ಮಾಡಂಗಿಲ್ಲ ದಿ ಅವ್ ಬಂಗ್ಲೆ ಗುಡ್ಡ ಮೋಸ್ಪಾ ಬಳಿ ನಾಳೆಯಿಂದ ಎಕ್ಸುಮೇಷನ್ ಕಾರ್ಯ ಶುರುವಾಗುತ್ತೆ ಬೇಕು ಆಗಲೇಬೇಕು ಬೇಕು ಇಟ್ ಟು ಹ್ಯಾಪನ್ ಓಕೆ ಐ ಟಿ ನಿಯತ್ತಾಗಿ ಕೆಲಸ ಮಾಡಕ್ಕೆ ಶುರು ಹಚ್ಕೊಂಡಿದೆ ಯಾಕೆಂದ್ರೆ ಎಸ್ ಐ ಟಿ ಕೂಡ ಜೈಲು ಕಳಿಸಬಹುದು ಅಂತ ನಮಗೆ ಅನುಮಾನ ಇತ್ತು ಹಾಗಾಗಿ ಎಸ್ ಐ ಟಿ ತನಿಖೆ ಶುರು ಮಾಡಿ ಐ ಥ್ಯಾಂಕ್ ಮೈ ಫ್ರೆಂಡ್ ಅಂಡ್ ಮೈ ಕೊಲೀಗ್ ಮುಖ್ಯಮಂತ್ರಿಗಳ ಲೀಗಲ್ ಅಡ್ವೈಸರ್ ಪೊನ್ನಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಪೊನ್ನಣ್ಣ ವಕೀಲ್ ಸೀನಿಯರ್ ವಕೀಲರಾದಂತ ಆಮೇಲೆ ನಮ್ಮ ನಮ್ಮ ಆತ್ಮೀಯನೇ ಅಂತ ಹೇಳ್ಬೋದು ಬಟ್ ಕೆಲವೊಂದು ಟೈಮ್ ನಾನು ಪೊನ್ನಣ್ಣ ಬಗ್ಗೆನೂ ಮಾತಾಡಿದ್ದೀನಿ ಚೀಫ್ ಮಿನಿಸ್ಟರ್ ಲೀಗಲ್ ಅಡ್ವೈಸರ್ ಪೊನ್ನಣ್ಣ ಒಳ್ಳೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಎಸ್ಐಟಿ ತನಿಖೆ ಬಿಜೆಪಿ ಅವರು ಹಲ್ಕ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ಚೀಫ್ ಮಿನಿಸ್ಟರ್ ಕಾರ್ಯದ ಲೀಗಲ್ ಅಡ್ವೈಸರ್ ಆದಂತ ಪೊನ್ನಣ್ಣ ಸ್ಟೇಟ್ಮೆಂಟ್ ಕೂಡ ಪೊಣ್ಣ ಅಟ್ ಲೀಸ್ಟ್ ನೀವಾರು ಸತ್ಯ ಹೇಳಿದ್ರಲ್ಲ ನನಗೆ ಸಿದ್ದರಾಮಯ್ಯವ್ರೆ ನಿಮ್ ಬಾಯಲ್ಲಿ ಹೇಳಿದ್ರೆ ಅನ್ಸುತ್ತೆ ಥ್ಯಾಂಕ್ಸ್ ಎ ಲಾಟ್ ಅಂಡ್ ವಿ ವಾಂಟ್ ಈ ಎಸ್ ಐ ಟಿ ತನಿಖೆ ಈಗ ಒಂದು ಒಂದು ಮಟ್ಟಕ್ಕೆ ಈಗ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡ್ತಾ ಇದೆ ಅಂತ ನಾವೆಲ್ಲ ನಂಬಿದ್ದೀವಿ ಡಾಕ್ಟರ್ ರಶ್ಮಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಯಾವ ಯಾವ ಸೌಜನ್ಯದ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಆ್ಯಡೋಬು ಅಕಾಲಿಕ ಮರಣ ಅಂತಾರೆ ಅದೇ ಡಾಕ್ಟರ್ ರಶ್ಮಿ ಕೆಲಸ ಬಿಟ್ಟು ಈಗ ಪ್ರೈವೇಟ್ ಅಲ್ಲಿ ಗೈನೊಕಾಲಜಿಸ್ಟು ಮತ್ತು ಗ್ಯಾಸ್ಟ್ರಾಲಜಿಸ್ಟು ಆಗಿ ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ಎರಡು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನೇ ಅಲ್ಲಿ ಸಂಬಡಿ ಬಿ ವಿ ವಾರ್ ಸರ್ಚಿಂಗ್ ಫಾರ್ ಡಾಕ್ಟರ್ ರಶ್ಮಿ ಡಾಕ್ಟರ್ ರಶ್ಮಿ ನಾವು ಹುಡುಕ್ತಾ ಇದ್ವಿ ನಾವೆಲ್ಲ ಎಲ್ಲಿದ್ದಾರೆ ಮಹಾನ್ ತಾಯಿ ನಮ್ಮ ಸೌಜನ್ಯಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಸಿ ಬಿ ಐ ಇಂದ ನೋಟಿಸ್ ಹಾಕ್ಸ್ಕೊಂಡು ಡಾಕ್ಟರ್ ಆ್ಯಡೋಗೆ ಅಸಿಸ್ಟೆಂಟ್ ಮಾಡಿದಂಥ ಡಾಕ್ಟರ್ ರಶ್ಮಿ ಎಲ್ಲಿ ಅಂದಾಗ ಬೆಂಗಳೂರಲ್ಲೇ ಇದ್ದಾರೆ ಆಸ್ಪತ್ರೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಲಿ ಚೆನ್ನಾಗಿರ್ಲಿ ಆ ತಾಯಿ ಅಂತ ಹೇಳುತ್ತಾ ಈ ಕೇಸಿಗೆ ಒಂದು ಒಂದು ಟರ್ನಿಂಗ್ ಪಾಯಿಂಟ್ ಬಂದಿದೆ ನಾವೆಲ್ಲ ಸ್ಮೈಲ್ ಮಾಡೋ ಸಮಯ ಮೀನ್ಸ್ ಸಾಕಷ್ಟು ಸಾಕಷ್ಟು ಚಾಲೆಂಜಸ್ನ ನಾವೆಲ್ಲ ಫೇಸ್ ಮಾಡಿದ್ದೀವಿ ಅದು ಮಹೇಶ್ ತಿಮ್ರೋಡಿ ಆಗಿರ್ಬೋದು ಮಟ್ಟಣ್ಣರು ಆ ಬಾಬಾ ಸಮೀರು ಆ ಕಂಪ್ಲೇನೆಂಟು ಗೌಡ್ರು ಮತ್ತೆ ಕರ್ನಾಟಕದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸೌಜನ್ಯ ಮತ್ತು ಧರ್ಮಸ್ಥಳದ ಅತ್ಯಾಕಾಂಡ ಪರವಾಗಿ ನಿಂತಿರುವ ಆತ್ಮಗಳು ಧ್ವನಿಗಳು ನಮಗೆ ನಿಮ್ಮ ನಿಮ್ಮ ಎಲ್ಲರ ಮನಸ್ಸಿನ ಇಚ್ಛೆ ಇವತ್ತೇನಿದೆ ಅದು ಪೂರ್ಣ ಆಗುವಂತ ಒಂದು ಸಮಯ ಬರ್ತಾ ಇದೆ ಬಿಕಾಸ್ ಅಫಿಷಿಯಲಿ ಸಿದ್ದರಾಮಯ್ಯ ಅವರು ಮಾತಾಡಿಲ್ಲ ಪೊನ್ನಣ್ಣ ಮಾತಾಡಿದ್ದಾರೆ ಹೆಚ್ಚು ಕಡಿಮೆ ಸಿಎಂ ಅವರ ಮನದಾಳದ ಮಾತುಗಳನ್ನ ಪೊನ್ನಣ್ಣ ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ ವಕೀಲರಾದಂತಹ ಪೊನ್ನಣ್ಣ ಅವರು ಐ ಥ್ಯಾಂಕ್ ಸಿಎಂ ಸಿದ್ದರಾಮಯ್ಯ ಫಾರ್ ಟೇಕಿಂಗ್ ಓವರ್ ಧರ್ಮಸ್ಥಳ ಇಸ್ ದಿನ ಡಿ ಕೆ ಶಿವಕುಮಾರ್ ಉಚ್ಚಾಟ ಮೆರಿತಾ ಇದ್ರು ಬಟ್ ಐ ಥಿಂಕ್ ಸಿಎಂ ಸಿದ್ದರಾಮಯ್ಯ ಇಸ್ ವೆರಿ ಸೀರಿಯಸ್ ಅಬೌಟ್ ಅದರ ಔಟ್ಕಮಿಂಗ್ಸ್ ಪ್ರೊಲಾಂಗಿಂಗ್ ಸಿಎಂ ಮಾನಿಟರ್ ಮಾಡ್ತಾ ಇದ್ದಾರೆ ಐ ಆಮ್ ಶೋರ್ ಪೊನ್ನಣ್ಣ ಮಾತಾಡೋದು ಸಿಎಂ ಅವರ ನಾನು ಇದ್ದೀನಿ ಎವರ್ ಇಟ್ ದೇರ್ ಗುಡ್ಡ ಸೀಸ್ ಆಗಿದೆ ದಟ್ ಈಸ್ ವಾಟ್ ದ ಮೇನ್ ಪಾಯಿಂಟ್ ಗುಡ್ಡ ಸೀಸ್ ಆಗಿದೆ ಬಂಗ್ಲೆ ಗುಡ್ಡನ ಎಕ್ಸುಮೇಷನ್ ಅಥವಾ ಉತ್ಕನ್ನ ತೆಗೆಯುವಂತ ಸಾಧ್ಯತೆ ಇದೆ ಇವತ್ತು ಐ ಟಿ ಮುಖ್ಯಸ್ಥ ಮೊಹಂತಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ ಆ ಇಪ್ಪತ್ತು ಜನರ ಮೇಲೆ ಸಾಕಷ್ಟು ವಾಚ್ ನಾವುಗಳು ಮಾಡ್ತಾ ಇದ್ದೀವಿ ಬಿಕಾಸ್ ಎಸ್ಐಟಿ ಅನ್ನ ನಂಬುವ ಪರಿಸ್ಥಿತಿ ನಾವಿಲ್ಲ ಅಟ್ ದ ಸೇಮ್ ಟೈಮ್ ಎಸ್ಐಟಿನೇ ಕೆಲಸ ಮಾಡಬೇಕು ಜೊತೆಯಲ್ಲಿ ಕೇಂದ್ರ ಸರ್ಕಾರ ಎನ್ಐಎ ತನಿಖೆ ನಾವು ಬರಲ್ಲ ಗುರು ನಿಮ್ಮ ಸವಾಸ ಕರ್ನಾಟಕ ಸವಾಸ ಬೇಡ ಗುರು ಅಂತ ಹೇಳಿ ಎನ್ಐಎ ಅವರು ಅವ್ರು ಯಾಕೆ ಅಂತಂದ್ರೆ ಎಸ್ ಐ ಟಿ ಅವ್ರು ಕೊಡ್ತಾರ ಕಾಟ ನೋಡಿದ್ರೆ ಎನ್ ಐ ಎ ಅವರು ಬೇಡ ಗುರು ಇಲ್ಲಿ ನಾವು ಆಟ ಆಡೋಕ್ಕಾಗಲ್ಲ ಕರ್ನಾಟಕ ಇದು ಕನ್ನಡಿಗರು ಇಲ್ಲಿ ಏನೋ ಒಬ್ಬರಿಗಿಂತ ಒಬ್ಬರು ಮೇಲಿರೋದಿಂದ ಅವ್ರ ಸವಾಸ ಬೇಡ ಅಂತೇಳಿ ಕೇಂದ್ರ ಸರ್ಕಾರ ಎನ್ ಐ ಎ ತನಿಖೆಗೆ ಬೇಡ ಬ್ಯಾಡ ಬ್ಯಾಡ ನಿಮ್ಮ ಸವಾಸ ಬ್ಯಾಡ ಕರ್ನಾಟಕದ ಕನ್ನಡಿಗ ಸವಾಸ ಬ್ಯಾಡ ಅವ್ರು ಸುಳ್ಳು ತನಿಖೆ ಮಾಡಿದ್ರೆ ಬಟ್ಟೆ ಬಿಚ್ಚಾಕ್ತಾರೆ ಅಂತ ಹೇಳಿ ಎನ್ ಐ ಬ್ಯಾಡಪ್ಪ ನಿಮ್ ಸವಾಸ ಎಸ್ ಐ ಟಿ ಅವರ ನೀವೇ ಮಜಾ ಮಾಡ್ಕೊಳ್ಳಿ ಅಂತ ಹೇಳಿ ಎಸ್ ಐ ಟಿ ಬಿಟ್ಟು ಬಿಟ್ಟಿದ್ದಾರೆ ಇದೊಂದು ಒಳ್ಳೆ ವಿಚಾರ ಎಚ್ ಎಚ್ ವಂಡರ್ಫುಲ್ ನ್ಯೂಸ್ ದಟ್ ಏನೋ ಎಸ್ ಎನ್ ಐ ಎ ಅವರು ನಾವು ಬ್ಯಾಡಪ್ಪ ಬ್ಯಾಡ ಬ್ಯಾಡ ಕನ್ನಡಿಗರು ಸಹವಾಸ ಅಂತ ಹೇಳಿ ಅವರು ಸುಮ್ಮನೆ ಆಗಿದ್ದಾರೆ ಆದರೆ ಎಸ್ ಐ ಡಿ ಯ ಮುಖ್ಯಸ್ಥ ಮೋಹಂತಿ ಬಂಗ್ಲೆಗುಡ್ಡವನ್ನ ಸೀಸ್ ಮಾಡಿದ್ದಾರೆ ಅಲ್ಲಿ ಯಾರೂ ಕೂಡ ಎಂಟ್ರಿ ಮಾಡುವಾಗಿಲ್ಲ ಅಲ್ಲಿರುವ ಎವಿಡೆನ್ಸ್ಗಳು ಸುರಕ್ಷಿತವಾಗಿದೆ ಅಂತ ನಾವು ನಂಬಿದ್ದೇವೆ ಬಟ್ ಸ್ಟಿಲ್ ಎಕ್ಸುಮಿನೇಷನ್ ಶುರುವಾಗಬೇಕು ಒಂದು ಎಂಟೈರ್ ನಾನು ಮೊಹಂತಿ ಅವ್ರು ಕೇಳದೇನು ಅಂತಂದ್ರೆ ಒಂದು ಪೋಸ್ಟ್ ಮಾರ್ಟಮ್ ಟೀಮನ್ನ ನೀವು ಜೊತೆಲಿಟ್ಕೊಳ್ಬೇಕು ಒಂದು ಅಫಿಷಿಯಲ್ ಮೂರರಿಂದ ನಾಲ್ಕು ಹೊಸ ಕ್ಯಾಮ್ರಾಗಳು ಹೊಸ ಸಿಸ್ಟಮು ಸರ್ಕಾರ ಕೊಡಬೇಕು ಒಂದು ಐದಾರು ಕ್ಯಾಮ್ರಾಗಳು ಕೊಡಬೇಕು ಎಂಟೈರ್ ಫಾರೆನ್ಸಿಕ್ ಟೀಮ್ ಅಲ್ಲಿ ಡಿಪ್ಲಾಯ್ ಆಗ್ಬೇಕು ಬಂಗ್ಲೆಗುಡ್ಡಕ್ಕೆ ಪೋಸ್ಟ್ ಮಾರ್ಟಮ್ ಟೀಮ್ ಡಿಪ್ಲಾಯ್ ಆಗಬೇಕು ಮೆಡಿಕಲ್ ಟೀಮ್ ಡಿಪ್ಲಾಯ್ ಆಗಬೇಕು ಆಂಬುಲೆನ್ಸ್ಗಳು ಗಳು ಡಿಪ್ಲಾಯ್ ಆಗಬೇಕು ಎಂಟೈರ್ ಧರ್ಮಸ್ಥಳದಲ್ಲಿ ಫೋರ್ಸ್ ಫಿಲ್ ಆಗಿರಬೇಕು ಅಲ್ಲಿ ಎಕ್ಸಾಮಿನೇಷನ್ ಮಾಡಬೇಕಾದ್ರೆ ಯಾವನಾದರೂ ಪರೋಡಿಗಳು ರೌಡಿಗಳು ಗೂಂಡಾಗಳು ಮಾತಾಡಿದ್ರೆ ಅವರಿಗೆ ಲಾಠಿ ರುಚಿಯನ್ನ ಪೊಲೀಸರು ತೋರಿಸ್ಬೇಕು ಅಲ್ಲಿ ಯಾವುದೇ ಕಾರಣಕ್ಕೂ ಗೂಂಡಾಗಿರಿ ನಡಿಬಾರದು ಮಾಧ್ಯಮಗಳು ತಮ್ಮ ಕೆಲಸ ಮಾಡಲಿ ಯಾಕಂದ್ರೆ ಮಾಧ್ಯಮಗಳನ್ನ ಯಾರೋ ಯೂಟ್ಯೂಬರ್ಸ್ ಬಂದ್ರೆ ಇಲ್ಲಿಂದ ಹೋಗ್ಬೇಕು ಏಯ್ ಯಾರ ಅಪ್ಪಂದ್ ತನಿಖೆ ಸರ್ಕಾರ ನೀವ್ ಯಾರೋ ಹೇಳಕ್ಕೆ ಪೊಲೀಸರು ದೇ ಶುಡ್ ಎನ್ಶೋರ್ ನೋ ಗೂಂಡಾ ವಿಲ್ ಸ್ಪೀಕ್ ಎಸ್ ಐ ಟಿ ಮತ್ತೆ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅಲ್ಲಿ ಯಾವುದೇ ಗೂಂಡಾಗಳು ಗೂಂಡಾಗಿರಿ ಮಾಡಿದ್ರೆ ವಿಲ್ ವಿಲ್ ಎಲ್ಡ್ ವಿಲ್ ಓಲ್ಡ್ ಬೆಂಗ್ಳೂರ್ ಬಂಗ್ಳೂರು ಎಸ್ ಪಿ ನಿಮ್ಮನ್ನ ಅಕೌಂಟಬಲಿ ಯಾವುದೇ ಗೂಂಡ ಮಾತಾಡಂಗಿಲ್ಲ ಮಾಧ್ಯಮಗಳು ಶೂಟ್ ಮಾಡ್ತಾರೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ ಪೋಸ್ಟ್ ಮಾರ್ಟಮ್ ಟೀಮು ಫಾರೆನ್ಸಿಕ್ ಟೀಮು ಅವ್ರ ಕೆಲಸ ಮಾಡ್ತದೆ ಎಂಟೈರ್ ಬಂಗ್ಲೆ ಗುಡ್ಡ ನೇತ್ರಾವತಿಗೆ ಸರ್ಪಗಾವಲನ್ನ ಪೊಲೀಸರು ಹಾಕ್ಬೇಕು ಎಸ್ ಐ ಟಿ ಮುಖ್ಯಸ್ಥರು ಮತ್ತೆ ಮಂಗ್ಳೂರು ಎಸ್ ಪಿ ಅರುಣ್ ಕುಮಾರ್ ಬೋತ್ ಆಫ್ ಯು ಶುಡ್ ಮಾನಿಟರ್ ಅಲ್ಲಿ ಏನಾದ್ರು ಒಂದು ಚೂರು ಹತ್ತ ಇತ್ತ ಆದ್ರೂ ಕೂಡ ಡೆಫಿನೆಟ್ ಆಗಿ ನಿಮ್ಮ ಯೂನಿಫಾರ್ಮ್ ಗಳನ್ನ ಬಿಚ್ಚೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಇಫ್ ಯು ವಾಂಟ್ ಟು ಪ್ರೊಟೆಕ್ಟ್ ದ ಕಿಲ್ಲರ್ ಮಾಡಿಕೊಳ್ಳಿ ಡೋಂಟ್ ಹಾವ್ ಎನ್ ಇಶ್ಯೂಸ್ ಸಿ ಎಂ ಸಿದ್ದರಾಮಯ್ಯನವರು ನ್ಯೂಟ್ರಲ್ ಆಗಿ ವಾಚಿಂಗ್ ಸರ್ಕಾರದ ಸಿಎಂ ನ್ಯೂಟ್ರಲ್ ಆಗಿ ಸಾರಿ ಡಿಸ್ಕನೆಕ್ಟ್ ಆಯ್ತು ಸರ್ಕಾರದ ಸಿಎಂ ಇದನ್ನ ನ್ಯೂಟ್ರಲ್ ಆಗಿ ನೋಡ್ತಾ ಇದ್ದಾರೆ ವಿ ಅಪ್ರಿಷಿಯೇಟ್ ದ ಫೀಲಿಂಗ್ಸ್ ಅಂಡ್ ಸಿಎಂ ಸಿದ್ದರಾಮಯ್ಯನವ್ರಿಗೆ ಇರೋ ಇರುವಂತ ಕಾಳಜಿಯನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ ಜೊತೆನಲ್ಲಿ ಪೊನ್ನಣ್ಣವರ ಮುಖಾಂತರ ನಿಮ್ಮ ಮನದಾಳವಾದ ಮಾತುಗಳನ್ನ ಹೇಳ್ಸಿದ ನಿಮ್ಮ ದಿನೇಶ್ ಗುಂಡೂರಾವ್ನ ನ ಹೋಮ್ ಮಿನಿಸ್ಟರ್ನ ಡಿ ಕೆ ಶಿವಕುಮಾರ್ ಈ ಧರ್ಮಸ್ಥಳದ ತನಿಖೆಯಿಂದ ದೂರ ಇಡಿ ಯಾಕಂದ್ರೆ ಅವ್ರ ಮೇಲೆನೂ ಸಹ ನಾವು ಕಂಪ್ಲೇಂಟ್ ಹಾಕಿದ್ದೀವಿ ಡಿ ಕೆ ಶಿವಕುಮಾರ್ ನಂದೆಲ್ಲ ಅಂತ ಅಂತೇಳಿ ಪದೇ ಪದೇ ಬಂದು ಅಲ್ಲಿ ಅಲ್ಲಾಡ್ಸಕ್ ಬರ್ತಾರೆ ಇದು ಸಾರ್ವಜನಿಕ ನಡೀತಾ ಇರುವಂತ ತನಿಖೆ ಆದ್ರಿಂದ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅವರನ್ನ ದಯಮಾಡಿ ತನಿಖೆಯಿಂದ ಹೊರಗಡೆ ಇಡಿ ಅವರ ಸರ್ಕಾರದ ಯಾವುದೇ ವ್ಯಕ್ತಿಗಳು ಸಿಎಂ ಸಿದ್ದರಾಮಯ್ಯ ಮನವಿ ಏನು ಅಂತಂದ್ರೆ ಯಾವುದೇ ಮಿನಿಸ್ಟರ್ ಇನ್ಕ್ಲೂಡಿಂಗ್ ಹೋಮ್ ಮಿನಿಸ್ಟರ್ ಈ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಕೊಡದಿರೋ ಹಾಗೆ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಸಿಎಂ ಹೈಕಮಾಂಡ್ ಜಾಗೃತೆಯನ್ನ ವಹಿಸಬೇಕು ಹುಚ್ಚುಚ್ಚು ಸ್ಟೇಟ್ಮೆಂಟ್ ಗಳನ್ನ ಯಾರು ಕೊಡಬಾರದು ಅಂತ ಹೇಳಿ ಸಿ ಎಂ ಅವರೇ ತಾಕೀತ್ ಮಾಡಿ ನಿಮ್ಮವರೇ ನಿಮ್ಮನ್ನ ನೀವು ಮಾಡ್ತಾರ ತನಿಖೆ ಬಗ್ಗೆ ಉಚ್ಚಾಟವನ್ನೇ ಡಿ ಕೆ ಶಿವಕುಮಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ ದಿನೇಶ್ ಗುಂಡೂರಾವ್ ಹೋಮ್ ಮಿನಿಸ್ಟರ್ ವಿ ಡೋಂಟ್ ವಾಂಟ್ ಎನಿ ಲೂಸ್ ಟಾಕ್ಸ್ ಓಕೆ ಥ್ಯಾಂಕ್ಸ್ ಲಾಟ್ ಪ್ರಿಯಾಂಕಾ ಖರ್ಗೆ ನಾವು ನಿಮ್ಮ ವಿಚಾರಗಳನ್ನ ಕೆಲವೊಂದರಲ್ಲಿ ವಿರೋಧ ಮಾಡಿದ್ರು ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಹೇಳಿಕೆ ಹ್ಯಾಟ್ಸ್ ಆಫ್ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಸಪೋರ್ಟ್ ಈ ತನಿಖೆಗೆ ಸದಾ ಹೀಗೆ ಇರಲಿ ವಿ ಅಪ್ರಿಶಿಯೇಟ್ ಯುವರ್ ಕನ್ಸರ್ನ್ ಅಬೌಟ್ ಧರ್ಮಸ್ಥಳ ಪ್ರಿಯಾಂಕ ಮಿನಿಸ್ಟರ್ ಪ್ರಿಯಾಂಕಾ ಖರ್ಗೆ ಅವರ ಸ್ಟೇಟ್ಮೆಂಟ್ ಅನ್ನ ವೆಲ್ಕಮ್ ಮಾಡ್ತೀವಿ ಕಾರಣ ಯಾಕೆಂದ್ರೆ ತನಿಖೆ ಹಿತ ದೃಷ್ಟಿಯಿಂದ ಅವರು ಬಂಗ್ಲೆ ಗುಡ್ಡದ ಬಗ್ಗೆ ಒಂದೆರಡು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಥ್ಯಾಂಕ್ಸ್ ಲಾಟ್ ಪ್ರಿಯಾಂಕಾ ಖರ್ಗೆ ಅವರೇ ಬಿ ಕೆ ಹರಿ ಟೇಕಿಂಗ್ ಆನ್ ದಿಸ್ ಅಪಾರ್ಟ್ಮೆಂಟ್ ಫೈನಲಿ ಬಂಗ್ಲೆ ಗುಡ್ಡ ಈಸ್ ದ ಕೀ ಈ ಎಂಟೈರ್ ಹತ್ಯಾಕಾಂಡಕ್ಕೆ ಬಂಗ್ಲೆ ಗುಡ್ಡನೇ ಅದಕ್ಕೆ ಕೀ ಲಾಕ್ ಈ ಲಾಕ್ ಈ ಎಂಟೈರ್ ಹತ್ಯಾಕಾಂಡಕ್ಕೆ ಕೀ ಏನಿದೆ ಅದು ಗುಡ್ಡ ಬಂಗ್ಲೆ ಗುಡ್ಡನ ಎಸ್ ಐ ಟಿ ಅವರು ಸೀಸ್ ಮಾಡಿದ್ದಾರೆ ಬಂಗ್ಲೆ ಗುಡ್ಡನ ನಾಳೆಯಿಂದ ಮೋಸ್ಟ್ ಪಾಪಲಿ ಎಕ್ಸಿಮಿಷನ್ ಮಾಡ್ತಾರೆ ಅಂತ ಒಂದಷ್ಟು ಮಾಹಿತಿಗಳಿದೆ ಅಲ್ಲಿ ಪರೋಡಿಗಳು ಗೂಂಡಾಗಳು ಮಾಧ್ಯಮಗಳನ್ನ ಬೆದುರಿಸೋದು ಯೂಟ್ಯೂಬರ್ ನ ಖಂಡಿತವಾಗಿ ಡಿಕೆ ಶಿವಕುಮಾರ್ ಡೈಲಾಗ್ ವದ್ ಡಿಕೆ ಶಿವಕುಮಾರ್ ಡೈಲಾಗ್ ಅನ್ನ ಮತ್ತೆ ನಾನು ರಿಪೀಟ್ ಮಾಡ್ತಾರೆ ಕೆ ಶಿವಕುಮಾರ್ ಅವ್ರ ಡೈಲಾಗ್ ಡಿಕೆ ಶಿವಕುಮಾರ್ ಅವ್ರ ಡೈಲಾಗ್ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅಲ್ಲಿ ಬಾಲ ಬೆಚ್ಚಿದ್ರೆ ತನಿಖೆ ನಡೀಬೇಕಾರೆ ಬಂಗಲೆ ಎಕ್ಸಿಮೇಶನ್ ಎಕ್ಸುಮಿಷನ್ ಪಳವಳಿಕೆ ತೆಗಿಬೇಕಾರೆ ಡಿ ಕೆ ಶಿವಕುಮಾರ್ ಡೈಲಾಗು ಒಂದು ಒಳಗಡೆ ಹಾಕಿ ನಟ್ಟು ಬಾಲ್ ಟು ಟೈಟ್ ಮಾಡ್ಬಿಡಿ ನಮ್ಗೆ ಏನು ಸಮಸ್ಯೆ ಇಲ್ಲ ಧರ್ಮಸ್ಥಳದಲ್ಲಿ ಲವ್ ಯು ಆಲ್ ನಿಮ್ಮ ಅನಿಸಿಕೆ ನಿಮ್ಮ ಈ ಒಂದು ಎಲ್ಲಾ ಸೇರಿ ಎಸ್ ಐ ಟಿ ಒಂದು ಮಟ್ಟದಲ್ಲಿ ದಾರಿಗೆ ಬಂದಿದೆ ಅಂತ ಅನ್ನಿಸ್ತಾ ಇದೆ ಡಿ ಕೆ ಶಿವಕುಮಾರಿಂದ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ತನಿಖೆಯ ಇನ್ಚಾರ್ಜ್ ತಗೊಂಡೋ ತಗೊಂಡ ರೀತಿ ಕಾಣಿಸ್ತಾ ಇದೆ ಮಹಾಂತಿ ಮಹಾಂತಿ ಮತ್ತೆ ಅವರ ಟೀಮು ಕೊಲೆಗಾರನ್ನ ಬಚಾವ್ ಮಾಡೋದು ಬಿಟ್ಟು ಮೋಸ್ಟ್ಲಿ ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಅಲ್ಲಿರೋ ಗೂಂಡಾಗಳಿಗೆ ನಟ್ಟು ಬೋಲ್ಟ್ ಟೈಟ್ ಮಾಡುವಂತ ಸಮಯ ಯಾವನ್ನಾದ್ರೂ ಬಾಲ ಬಿಚ್ಚರ ಅದೇ ಪೊಲೀಸರು ನಿಮಗೆ ಏನ್ ರುಚಿ ತೋರಿಸಬೇಕು ತೋರಿಸ್ತಾರೆ ನಿಮ್ಮ ಗೂಂಡಾ ಪ್ರವೃತ್ತಿ ಔಟ್ ಆಫ್ ಬೌಂಡ್ ಗೂಂಡಾಗಿರಿ ಗಲಾಟೆ ಅಲ್ಲಿರುವ ಬಂಗ್ಲೆಗುಡ್ಡ ಮತ್ತೆ ನೇತ್ರಾವತಿ ಶುಡ್ ಬಿ ಔಟ್ ಆಫ್ ಬೌಂಡ್ ಇದನ್ನ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ನಿಮ್ಮ ಜವಾಬ್ದಾರಿ ಅಲ್ಲೇನಾದರೂ ಗೂಂಡಾಗಿರಿ ಆಯ್ತೋ ಯಾವನಾದ್ರೂ ಅವಾಜ್ ಹಾಕದ್ನ ಅಲ್ಲಿರುವ ಮಾಧ್ಯಮಗಳಿಗೆ ಯೂಟ್ಯೂಬರ್ಸ್ಗೆ ಐ ವಿಲ್ ಓಲ್ಡ್ ವಿಲ್ ಓಲ್ಡ್ ಮಂಗ್ಳೂರು ಎಸ್ ಪಿ ಅಕೌಂಟಬಲ್ ಅಲ್ಲಿ ಸುರಕ್ಷತೆಯನ್ನ ಕಾಪಾಡಬೇಕಾದ್ದು ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ನಿನ್ನ ಕೆಲಸ ಐ ಆಮ್ ಟೆಲಿಂಗ್ ಯು ಒನ್ ಮೋರ್ ನಾನ್ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ ತಾಲೂಕ್ ಪಂಚಾಯತಿ ಮೆಂಬರ್ ಅಲ್ಲ ಒಬ್ಬ ಎಮ್ ಎಲ್ ಅಲ್ಲ ಕೌನ್ಸಿಲರ್ ಅಲ್ಲ ಐ ಆಮ್ ಎ ಕಾಮನ್ ಮ್ಯಾನ್ ಸಿ ಎಂ ನಾನೊಬ್ಬ ಕಾಮನ್ ಮ್ಯಾನ್ ಅಲ್ಲೇನಾದ್ರು ಲಾಸ್ಟ್ ಟೈಮ್ ತರ ಪೊಲೀಸ್ ಅವ್ರ ಮೇಲೆ ದೌರ್ಜನ್ಯ ಯೂಟ್ಯೂಬರ್ಸ್ ಮೇಲೆ ದೌರ್ಜನ್ಯ ಮಾಧ್ಯಮಗಳ ಮೇಲೆ ದೌರ್ಜನ್ಯ ಯಾವ ಓನಾದ್ರು ಮಾಡಲಿ ಎಸ್ ಪಿ ಅರುಣ್ ಕುಮಾರ್ ಯು ವಿಲ್ ಬಿ ಎಲ್ಡ್ ಅಕೌಂಟಬಲ್ ಅಲ್ಲಿ ಏನಾದ್ರೂ ಗಲಾಟೆಗಳಾದರೆ ಆದ್ರೆ ಮಂಗಳೂರು ಎಸ್ ಪಿ ನೀವೇ ಜವಾಬ್ದಾರಿ ನಿಮ್ಮನ್ನು ಏನ್ ಮಾಡಬೇಕು ಅಂತ ನಮ್ಮ ಟೀಮ್ ಡಿಸೈಡ್ ಮಾಡುತ್ತೆ ವಿ ಡೋಂಟ್ ಕೇರ್ ಫಾರ್ ಎನಿಥಿಂಗ್ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ನಡೆದಿರೋ ಕ್ರೈಮ್ ಬಗ್ಗೆ ಸತ್ಯಾಂಶವನ್ನ ಕರ್ನಾಟಕಕ್ಕೆ ತಿಳಿಲೇಬೇಕು ನಾವು ಟ್ಯಾಕ್ಸ್ ಪೇಯರ್ಸ್ ನಾವೇ ಓಟ್ ಹಾಕೋದು ನಾವು ಓಟ್ ಹಾಕೋದ್ರಿಂದ ಎರಡು ಸರ್ಕಾರ ಆಗತ್ತೆ ನೇಪಾಳ ಪರಿಸ್ಥಿತಿ ಕರ್ನಾಟಕಕ್ಕೆ ಬರಬಾರ್ದು ನೇಪಾಳ ಪರಿಸ್ಥಿತಿ ಭಾರತಕ್ಕೆ ಬರಬಾರದು ಅಂತಂದ್ರೆ ನ್ಯಾಯಯುತವಾದಂತ ತನಿಖೆ ಆಗ್ಲೇಬೇಕು ಅದು ನಡ್ಸೇ ನಡೆಸ್ತೀವಿ ಎಸ್ ಅಂಡ್ ಇಟ್ ಹೆಣ್ಣು ಬೇಕೇನೋ ಸಾಹುಕಾರ ನಿನಗೆ ಹೆಣ್ಣು ಬೇಕಾ ತಗೋ